ಆಗ್ತ ಬಹಳಷ್ಟು ಕಡೆ ಆಗಿದೆ ಬಟ್ ಬೇರೆ ಬೇರೆ ಕಡೆ ಹೋಗಿ ಒಂದು ಕಡೆ ಎಲ್ಲರೂ ಸುಮಾರು ಕಡೆ ದಿವಸ ಕಂಪ್ಲೇಂಟ್ ಬರ್ತಾವ್ರೆ ಇಲ್ಲಿಗ ದೂರ ದಾಖಲೆ ಆಗಿಲ್ಲ ನಾವು ಸಜೆಸ್ಟ್ ಮಾಡಿದ ಮಾಡಿದಂಗೆ ನಿಮ್ಗೆ ತೊಂದರೆ ಕೊಟ್ಟರೆ ದೂರ ದಾಖಲೆ ಮಾಡತ್ತೆ ಹೇಳಿದಿವಿ ಯಾಕಂದ್ರೆ ದುಡ್ಡು ತೊಳೆದು ಒಂದು ವಿಷಯ ಸಪ್ರೇಟು ಅವ್ರಿಗೆ ಅರೇಸ್ಟ್ಮೆಂಟ್ ಮಾಡೋದು ಈಗ ಸಪ್ರೇಟ್ ಅದು ಇಶ್ಯೂ ಸೊ ಅದು ಗೊಂದಲ ಇದೆ ಅದು ನಿಮಗೂ ಈಗಾಗಲೇ ಗೊತ್ತಿದೆ ಗೊಂದಲ ಇದೆ ಅದು ಸಬ್ಸಿಡಿ ಅಂತೇಳಿ ಅವ್ರಿಗೆ ಕೊಡಿಸಿದ್ದಾರೆ ಈಗ ತುಂಬಲಿಕ್ಕೆ ಬಂದಾಗ ಸಂಘರ್ಷ ಪ್ರಾರಂಭ ಆಗಿದೆ ಸೊ ನಾವು ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡಿದ್ದೀವಿ ಸೊ ಒಂದು ಎರಡು ತಿಂಗಳು ಟೈಮ್ ತೊಗೊಂಡು ಒಂದು ತಿಂಗಳಾಗಿದೆ ಇನ್ನೊಂದು ತಿಂಗಳಲ್ಲಿ ಅದಕ್ಕೇನೋ ಒಂದು ಪರಿಹಾರ ಮಾಡಬೇಕಾಗಿದೆ ಮಾಡ್ತೀವಿ ಏನೇನು ಇದೆ ಅವ್ರಿಗೆ ಹೆಲ್ಪ್ ಮಾಡಲಿಕ್ಕೆ ಇದೆ ನಮ್ಮ ಜಿಲ್ಲಾಡಳಿತದಿಂದ ಮಾಡುವಂಥ ಪ್ರಯತ್ನ ಮಾಡ್ತೀವಿ

ಮಾಡಿದ್ದೆ ನೋಡೋಣ ಕಾನೂನಲ್ಲಿ ಯಾಕೆಂದ್ರೆ ಕಾನೂನು ಕೂಡ ನೋಡಬೇಕಾಯ್ತು ಅದರಲ್ಲಿ ಕೂಡ ಯಾವ ರೀತಿ ಅವಕಾಶ ಇದೆ ಅವ್ರಿಗೆ ಹೆಲ್ಪ್ ಮಾಡಲಿಕ್ಕೆ ಅದನ್ನು ನೋಡಿ ಮಾಡ್ತೀವಿ ಸರ್ ಸರ್ ಈಗ ಆಧಾರ್ ಬೇಕಾದರೂ ಸಾಲ ಕೊಡ್ತಾರೆ ಇದರಲ್ಲಿ ಫೈನಾನ್ಸ್ ನೇರವಾಗಿ ಅವ್ರದ್ದು ಇದೆ ಡೌಟ್ಫುಲ್ ಯಾಕಂದ್ರೆ ನಾವು ಇದ್ರ ಪ್ರಶ್ನೆ ಕೇಳಿದ್ವಿ ಅವ್ರಿಗೆ ಇಷ್ಟೆಲ್ಲ ದುಡ್ಡು ತೊಂದರೂ ನಿಮಗೆ ಮಧ್ಯವರ್ತಿಗೆ ಅರ್ಧ ದುಡ್ಡು ಕೊಟ್ಟಿದ್ದಾರೆ ಇವರು ಅವ್ರು ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತಾರೆ ಇದು ಅಸಾಧ್ಯ ಅದ ನಮ್ಗೆ ಕೂಡ ಸಹ ಡೌಟ್ ಇದೆ ಅದಕ್ಕೆ ಪೊಲೀಸರಿಗೆ ತನಿಖೆ ಮಾಡಲಿಕ್ಕೆ ಹೇಳಿದೀವಿ ಇದು ಹೆಂಗಾಗಿದೆ ಅಂತ ನೋಡಿ ತನಿಖೆ ಮಾಡ್ತಿದ್ದಾರೆ ಅವ್ರು ರಿಪೋರ್ಟ್ ಬಂದ್ಮೇಲೆ ಮುಂದೆ ನೋಡ್ತೀವಿ ಏನು ಮಾಡೋದು ಒಂದು ತಿಂಗಳ್ಳ ಮಗುನ ಸಹ ಸೆಡ್ ಮಲಿಸಿದಾರೆ ರಾತ್ರಿ ಎಲ್ಲ ಸೊಳ್ಳೆ ಕಚ್ಚಿದಾವ್ ಆಗಿದೆ ಆಗಿರ್ಬೇಕಾಗಿಲ್ಲ ಅಂತ ಹೇಳಿಕ್ಕಿಲ್ಲ ಆದರೂ ದೂರ ಕೊಡಲೇ ಅವ್ರು ಕೊಟ್ಟರೆ